ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಿ? ಆರಾಮಿದ್ದೀರಿ ಅಂತ ಅಂದ್ಕೊಂಡಿನಿ. ನಾನು ಕೂಡ ಆರಾಮಿದ್ದೀನಿ ನೋಡಿರಿ. ಇವತ್ತಿನ ಲಾಗು ಒಂದು ಸ್ಪೆಷಲ್ ಲಾಗು. ಇದು ಪೂರ್ತಿ ನೋಡಿದರೆ ಗೊತ್ತಾಗ್ತದೆ ನಿಮ್ಗೆ, ಸ್ಕಿಪ್ ಮಾಡಲಾರ್ದಂಗೆ ಪೂರ್ತಿ ನೋಡಿ. ಪೂರ್ತಿ ನೋಡಿದರೆ ಏನು ಅಂತ ಗೊತ್ತಾಗ್ತದೆ. ಇದು ನಾನು ಒಂದು ಸ್ವಲ್ಪ ಸ್ಪೆಷಲ್ ಪುಳಿಯೋಗರೆ ಮಾಡಿದ್ದೀನಿ. ಯಾವ ಥರ ಮಾಡಿದ್ದೀನಿ ಮತ್ತು ಅದಕ್ಕೂ ಏನೇನು ಬೇಕು, ಹೇಗೆ ಮಾಡಿದ್ದೀನಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ತೀನಿ ನೋಡಿ. ಇದೊಂದು ಸ್ವಲ್ಪ ಸ್ಪೆಷಲ್ ಅಂದರೆ ದೇವಸ್ಥಾನದ ರುಚಿ ಇರ್ತದೆ, ಆ ಥರ ಮಾಡಿದ್ದೀನಿ. ನೀವು ನಿಮ್ಮ ಮನೆಯಲ್ಲಿ ಟ್ರೈ ಮಾಡಿ ಗೊತ್ತಾಗ್ತದೆ ನಿಮಗೂ. ಅದು ಹೇಗೆ ಮಾಡಬೇಕು ನಿಮ್ಮ ಜೊತೆ ಶೇರ್ ಮಾಡ್ತೀನಿ ನೋಡಿರಿ. ಹೆಂಗೆ ಹೆಂಗೆ ಮಾಡಬೇಕು ಅಂತೇಳಿ, ಏನೇನು ಹಾಕಬೇಕು, ಅದಕ್ಕೆ ಏನೇನು ಬೇಕು ಅಂತೇಳಿ ಎಲ್ಲನೂ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ನೀವು ಟ್ರೈ ಮಾಡಿ ಗೊತ್ತಾಗ್ತದೆ ನಿಮ್ಗೆ, ಇಷ್ಟ ಆಗ್ತದೆ ಅಂತ ಅಂದ್ಕೊಂಡಿನಿ ನೋಡಿ. ಅದಕ್ಕೆ ಏನೇನು ಬೇಕು ಅಂದರೆ ಇಲ್ಲಿ ಇಟ್ಕೊಂಡಿನಿ ಉದ್ದಿನಬೇಳೆ, ಅದು ಧನಿಯಾ, ಇದು ಕರಿಮೆಣಸು, ಇದು ಮೆಣಸಿನ್ಕಾಯಿ, ಕೊಬ್ಬರಿ, ಇವು ಬಿಳಿ ಎಳ್ಳು ಮತ್ತು ಸಾಸಿವೆ ಒಂದು ಚಮಚದಷ್ಟು, ಕಡಲೆಬೇಳೆ ಇಷ್ಟು ಇಟ್ಕೊಂಡಿನಿ. ಮತ್ತು ಇಲ್ಲಿ ಪಾತ್ರೆ ಇಟ್ಕೊಂಡಿನಿ, ಅಂದರೆ ಒಂದು ಬಾಣಲೆ ಇಟ್ಕೊಂಡಿನಿ ಬಿಸಿ ಆಗೋಕ್ಕೆ. ಬಿಸಿ ಆಗಿದೆ ಅದು. ಅದಕ್ಕೆ ನೋಡಿರಿ ಸಾಸಿವೆ ಹಾಕಿದ್ದೀನಿ ಒಂದು ಸ್ವಲ್ಪ, ಅಂದರೆ ಒಂದೂವರೆ ಚಮಚ ಕರೆಕ್ಟ್ ಅಳತೆ ನೋಡಿರಿ. ಎಲ್ಲನೂ ನಿಮಗೆ ಹೇಳ್ತಾ ಹೋಗ್ತೀನಿ, ಗೊತ್ತಾಗ್ತದೆ ನಿಮ್ಗೆ. ಇದು ಒಂದೂವರೆ ಚಮಚ ಅಂದರೆ ಅದು ತೋರಿಸಿದ್ನಲ್ಲ ಚಮಚ ಇಟ್ಟಿದ್ದು, ಅದರಿಂದ ಅದು ಒಂದೂವರೆ ಚಮಚ. ಈಗ ಸಾಸಿವೆ ಆಯಿತು. ಹುರಿದು ಎಲ್ಲನೂ ಒಂದೇ ಅದಕ್ಕೆ ಹಾಕ್ಕೋತೀನಿ. ಇದು ಒಂದು ಎರಡು ಚಮಚದಷ್ಟು ದ ಧನಿಯಾ ಹಾಕಿ ಹಾಕ್ಕೊಂಡಿನಿ ನೋಡಿ. ಇದನ್ನು ಉರಿ ಸಣ್ಣ ಇಟ್ಟು ಹುರ್ಕೋಬೇಕು ನೋಡಿ. ಇದನ್ನು ಆಯಿತು ಹುರಿಯೋದು. ಇದೇ ಥರನೇ ಎಲ್ಲನೂ ಹಾಕ್ಕೋಬೇಕು. ನಾನು ಎಣ್ಣೆ ಯೂಸ್ ಮಾಡ್ತಿಲ್ಲ, ಎಣ್ಣೆ ಯೂಸ್ ಮಾಡಲಾರ್ದಂಗೆ ನಾನು ಫ್ರೈ ಮಾಡ್ಕೊತಿದ್ದೀನಿ ನೋಡು. ಈಗ ಒಂದು ಎಂಟರಿಂದ ಒಂಬತ್ತು ಅಷ್ಟೇ ಅವ ಮೆಣಸಿನ್ಕಾಯಿ, ಒಂದು ಸ್ವಲ್ಪ ಖಾರ ಅವ, ಅದಕ್ಕೆ ಸ್ವಲ್ಪನೇ ತೊಗೊಂಡಿನಿ. ಅದಾದಮೇಲೆ ಇವು ಒಂದು ಬಟ್ಲಷ್ಟು ಕೊಬ್ಬರಿ ತೊಗೊಂಡೀನಿ, ಸಣ್ಣ ಬಟ್ಲ ತೋರಿಸಿದ್ನಲ್ಲ ನಿಮ್ಗೆ, ಧನಿಯಾ ಹಾಕಿದ್ನಲ್ಲ ಆ ಬಟ್ಲಷ್ಟು, ಅಂದ್ರೆ ಅರ್ಧ ಹೋಳು ಅಷ್ಟೇ, ಜಾಸ್ತಿ ಏನೂ ಹಾಕಿಲ್ಲ. ಇದು ಒಂದು ಸ್ವಲ್ಪ ಕೆಂಪಗಾಗೋ ತನಕ ಹುರ್ಕೋಬೇಕು ನೋಡಿ. ಎಷ್ಟಾದರೆ ಎಲ್ಲ ಕಡೆ ಕೆಂಪಗಾಗಬೇಕು, ಒಂದು ಸ್ವಲ್ಪ ಹಸಿ ಹಸಿ ಇರಬಾರ್ದು, ಇಲ್ಲಾಂದರೆ ಒಂದು ಸ್ವಲ್ಪ ಹಸಿ ವಾಸನೆ ಬರ್ತದೆ ನೋಡಿರಿ. ಈ ಥರ ಹುರ್ಕೋಬೇಕು. ಇದು ಆದಮೇಲೆ ಈಗ ಎಳ್ಳು ಹಾಕ್ಕೊಂಡಿನಿ. ಎಳ್ಳು ಅಷ್ಟೇ, ನಾವು ಉರಿ ಸಣ್ಣನೇ ಇಟ್ಕೋಬೇಕು, ಜಾಸ್ತಿ ಉರಿ ಇಟ್ಕೊಂಡ್ರೆ ಕಪ್ಪಾಗ್ತವೆ. ಅದಕ್ಕೆ ಉರಿ ಸಣ್ಣ ಇಟ್ಕೊಂಡೆ ಬಿಸಿ ಮಾಡ್ಕೋಬೇಕು ನೋಡಿರಿ. ಈಗ ಎಳ್ಳು ಆದವು, ಒಂದೊಂದಾಗೇ ಇದೇ ಥರನೂ ಹುರ್ಕೋಬೇಕು. ಇವು ಒಂದು ಚಮಚದಷ್ಟೇ ಅವ ನೋಡಿರಿ, ಇನ್ನೊಂದು ಸ್ವಲ್ಪ ಕಡಿಮೆನೇ ಅವ. ಇವೇನು ಒಂದು ಸ್ವಲ್ಪ ಜಾಸ್ತಿ ಕಮ್ಮಿ ಆದ್ರೂ ಏನು ಅನ್ಸಲ್ಲ, ನಡೀತದ. ಇವನ್ನು ಹುರ್ಕೊಂಡಿನಿ ನೋಡಿರಿ. ಈಗ ಇದನ್ನು ಆಯಿತು.
ಕರಿಮೆಣಸನ್ನು ಹುರ್ಕೊಂಡಿನಿ. ಏನೇನು ಅಂತ ನೀವು ಕರೆಕ್ಟಾಗಿ ನೆನ್ಪಿಟ್ಕೊಂಡ್ರೆ ಗೊತ್ತಾಗ್ತದೆ. ಈಗ ಉದ್ದಿನಬೇಳೆ ನೋಡಿರಿ, ಇವು ಒಂದು ಎರಡು ಚಮಚದಷ್ಟೇ ಅವ, ಜಾಸ್ತಿ ಏನಿಲ್ಲ, ಎರಡು ಚಮಚದಷ್ಟೇ ತೊಗೊಂಡೀನಿ. ಇವನ್ನು ಸ್ವಲ್ಪ ಕೆಂಪಗೆ ಹುರ್ಕೋಬೇಕು, ಯಾಕಂದರೆ ಒಂದು ಸ್ವಲ್ಪ ವಾಸನೆ ಬರೋದು, ಅಂದರೆ ಸ್ಮೆಲ್ಲು ಇದ್ರ ನಿಂತನೇ ಚೇಂಜ್ ಆಗ್ತದೆ. ಈಗ ಇದು ಕಡಲೆಬೇಳೆ, ಇದು ಒಂದು ಬಟ್ಲಷ್ಟು ತೊಗೊಂಡೀನಿ ನೋಡಿ. ಅದು ಸಣ್ಣದಾದ ಬಟ್ಲ, ಅದರ ಅದರ ಅಳತೆ ತೊಗೊಂಡೀನಿ. ಅದನ್ನು ಈಗ ಈ ಥರ ಕೆಂಪಗೆ ಹುರ್ಕೋಬೇಕು. ಈಗ ವಾಸನೆ ಬರ್ತದೆ, ಅಲ್ಲಿ ತನಕ ಹುರ್ಕೋಬೇಕು ನಮಗೆ. ಅಂದರೆ ಜಾಸ್ತಿ ಕಪ್ಪಾದ್ರೂ ಚೇಂಜ್ ಆಗ್ತದೆ ಅದರದ್ದು ಟೇಸ್ಟೆಲ್ಲ. ಈಗ ಎಲ್ಲ ಹುರಿಯೋದಾಯಿತು. ಇವು ಒಂದು ಸ್ವಲ್ಪ ತಣ್ಣಗಾಗಬೇಕು, ಅಲ್ಲಿ ತನಕ ನಾವು ಒಗ್ಗರಣೆ ಹಾಕ್ಕೋತೀನಿ. ಅದಕ್ಕೆ ಬಾಣಲಿ ಬಿಸಿಗಿಟ್ಟಿದ್ದೀನಿ, ಅದು ತಣ್ಣಗಾಗ್ಯದ ನೋಡಿರಿ. ತಣ್ಣಗಾದ್ಮೇಲೆ ಈಗ ಪುಡಿ ಮಾಡ್ಕೊಂಡಿನಿ ಎಲ್ಲನೂ, ಎಲ್ಲ ಸಣ್ಣ ಪುಡಿ ಮಾಡ್ಕೊಂಡೀನಿ, ಪೇಸ್ಟ್ ಏನು ಮಾಡ್ಕೊಂಡಿಲ್ಲ. ಈಗ ಇದು ಹುಣಸೆ ಹಣ್ಣು ಮೊದಲೇ ನೆನೆಸಿ ಇಟ್ಕೋಬೇಕು, ಅದನ್ನು ಪೇಸ್ಟ್ ಬೇಕಲ್ಲ, ಅದರ ರಸ, ಹುಣಸೆ ಹಣ್ಣಿನ ರಸ ಬೇಕು. ಅದು ಎಷ್ಟು ತೊಗೊಂಡೀನಂದರೆ ಒಂದು ನೂರು ಗ್ರಾಮಿನಷ್ಟು ತೊಗೊಂಡಿರ್, ಹಂಡ್ರೆಡ್ ಗ್ರಾಮ್ ಇರಬೇಕು ಅನಿಸ್ತದ, ಅಷ್ಟು ತೊಗೊಂಡೀನಿ ನೋಡಿರಿ. ಅದನ್ನು ಇಟ್ಕೊಂಡು ನೆನೆಸಿಟ್ಕೊಂಡಿನಿ. ಈಗ ಒಲೆ ಮೇಲೆ ಇದಕ್ಕೆ ಎಣ್ಣೆ ಹಾಕಿ ಸಾಸಿವೆ ಅದು ಹಾಕಿ, ಜೀರಿಗೆ ಹಾಕಿಲ್ಲ ನೋಡಿರಿ. ಇದಕ್ಕೆ ಜೀರಿಗೆ ಹಾಕಿದರೆ ಅದರದ್ದು ಟೇಸ್ಟ್ ಬೇರೆ ಬರ್ತದೆ. ಈಗ ಕಡಲೆಬೇಳೆ ಮತ್ತು ಶೇಂಗಾ ಮತ್ತು ಒಣ ಮೆಣಸಿನ್ಕಾಯಿ ಇಷ್ಟು ಹಾಕಿ ಈಗ ಫ್ರೈ ಮಾಡ್ಕೋತೀನಿ. ಅದು ಒಂದು ಸ್ವಲ್ಪ ಕೆಂಪಗೆ ಫ್ರೈ ಮಾಡ್ಕೋಬೇಕು ಎಣ್ಣೆ ಒಳಗೆ. ಈಗ ಅದಕ್ಕೆ ಒಂದು ಸ್ವಲ್ಪ ಕರಿಬೇವು ಹಾಕ್ತೀನಿ ನೋಡಿರಿ. ಅದನ್ನು ಒಂದು ಸ್ವಲ್ಪ ಫ್ರೈ ಮಾಡಿ ಈಗ ಅದಕ್ಕೆ ಹುಣಸೆ ಹಣ್ಣಿನ ರಸ ಹಾಕ್ಕೋತೀನಿ. ಅದನ್ನು ನಾನು ಸೋಸಿ ಇಟ್ಕೋಬೇಕು. ಈ ಥರ ಸೋಸಿ ಇಟ್ಕೊಂಡ್ರೆ ಬೇಗ ಹಾಕ್ಲಕ್ಕ ಆಗ್ತದೆ. ಅದನ್ನೆಲ್ಲ ಕಿವುಚಿ ರಸ ಎಲ್ಲ ತೆಗೆದು ಇಟ್ಕೋಬೇಕು. ಈಗ ಹಾಕ್ಕೊಂಡಿನಿ ನೋಡಿ, ಹುಣಸೆ ಹಣ್ಣಿನ ರಸನ ಹಾಕಿದ್ದೀನಿ. ಅದಕ್ಕೆ ಈಗ ಏನೇನು ಹಾಕಬೇಕು ಅಂತ ಹೇಳ್ತೀನಿ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಿದ್ದೀನಿ ನೋಡಿರಿ. ನಮಗೆ ಅನ್ನಕ್ಕೆ ಹಾಕಿ ಮಾಡಿರ್ತೀವಲ್ಲ, ನೀವು ಹಾಕದೆ ಮಾಡಿದ್ರೂ ನಡೀತದ, ಹಾಕಿ ಮಾಡಿದ್ರೂ ನಡೀತದ. ಮತ್ತೊಂದು ಸ್ವಲ್ಪ ರುಚಿ ನೋಡಿಕೊಂಡು ಹಾಕಬೇಕು. ಈಗ ಒಂದು ಬಟ್ಲಷ್ಟು ಬೆಲ್ಲ ಹಾಕ್ಕೊಂಡಿನಿ ನೋಡಿರಿ. ನಾವು ಹುಳಿ ಹಾಕ್ಕೊಂಡ್ಮೇಲೆ ಬೆಲ್ಲ ಹಾಕ್ಕೊಂಡ್ರೇ ಅದರದ್ದು ಟೇಸ್ಟು ಬ್ಯಾಲೆನ್ಸ್ ಆಗ್ತದೆ, ಇಲ್ಲಾಂದರೆ ಹುಳಿ ಹುಳಿ ಥರ ಆಗ್ತದೆ. ಅದಕ್ಕೆ ಮತ್ತು ಸ್ವಲ್ಪ ಅಂದರೆ ಎರಡು ಚಮಚದಷ್ಟು ಅರ್ಶಿನದ ಪುಡಿ ಹಾಕ್ತೀನಿ. ಇದಕ್ಕೆ ಅರ್ಶಿನದ ಪುಡಿ ಒಂದು ಸ್ವಲ್ಪ ಮೇನಲ್ಲ, ಕಲರ್ ಬರಬೇಕಂದ್ರೆ ಅರ್ಶಿನದ ಪುಡಿ ಹಾಕಬೇಕು. ಅದಕ್ಕೆ ಒಂದು ಸ್ವಲ್ಪ ಅರ್ಶಿನದ ಪುಡಿ ಹಾಕ್ಕೊಂಡಿನಿ ನೋಡಿ. ಇದು ಒಂದು ಸ್ವಲ್ಪ ಕುದಿಬೇಕು. ಕುದಿಯೋ ತನಕ ನಾನು ಅನ್ನನೆಲ್ಲ ಒಡೆದು ಇಟ್ಕೊತೀನಿ, ಎಲ್ಲ ಮಿಕ್ಸ್ ಮಾಡ್ಲಕ್ಕ. ಈಗ ಅದಕ್ಕೆ ಇನ್ನೊಂದು ಸ್ವಲ್ಪ ಕರ್ ಅದು ಅಚ್ಚ ಖಾರದ ಪುಡಿ ಅಂತಿರಲ್ಲ, ಖಾರದ ಪುಡಿ ಹಾಕ್ಕೊಂಡಿನಿ ಟೇಸ್ಟಿಗೆ ಅಂತ. ಇದು ಕಲರ್ಗಂತಲ್ಲ, ಅವು ಕಲರ್ಗೆ ಹಾಕ್ಕೊಂಡಿದ್ದು, ಇವು ಟೇಸ್ಟಿಗಂತ ಹಾಕ್ಕೊಂಡಿನಿ. ಈಗ ಇದು ಕುದಿಬೇಕು, ನೀರೆಲ್ಲ ಇಂಗಿ ಗಟ್ಟಿ ಆಗೋ ತನಕ ಕುದಿಸ್ಕೋಬೇಕು. ನೋಡಿರಿ ಯಾವ ಥರ ಆಗ್ಯದಂತ. ಇನ್ನೊಂದು ಸ್ವಲ್ಪ ಕುದಿಬೇಕದು. ಅಲ್ಲಿ ತನಕ ಅನ್ನ ಎಲ್ಲ ಅದು ಬಿಡಿ ಬಿಡಿಯಾಗಿ ಆಗ ಆಗಬೇಕಲ್ಲ, ಅದನ್ನು ಕೈಯಿಂದ ಎಲ್ಲ ಒಡೆದಿಟ್ಕೋತೀನಿ. ಈಗ ಈ ಪುಡಿ ಮಾಡಿ ಇಟ್ಕೊಂಡಿದ್ವಲ್ಲ, ಈ ಪುಡಿನ ಅದ್ರ ಒಳಗೆ ಹಾಕಬೇಕು. ನಾವೆಲ್ಲ ಒಗ್ಗರಣೆ ಹಾಕಿದ್ವಲ್ಲ, ಹುಳಿ ಅದು ಎಲ್ಲ ಹಾಕಿ, ಇದ್ರಾಗ ಪುಡಿ ಒಳಗೆ ಹುಳಿ ಏನೂ ಇಲ್ಲ, ಅದಕ್ಕೆ ಒಗ್ಗರಣೆ ಒಳಗೆ ಹಾಕಿ ಇದು ಮಿಕ್ಸ್ ಮಾಡಿಕೊಂಡ್ರೆ ಅಷ್ಟೇ ಸಾಕು. ಯಾಕಂದರೆ ಈಗ ಒಲೆ ಆಫ್ ಮಾಡ್ತೀನಿ, ಯಾಕಂದರೆ ಎಲ್ಲ ಬಿಸಿ ಮಾಡಿ ನಾವು ಪುಡಿ ಮಾಡ್ಕೊಂಡಿದ್ವಿ, ಅದಕ್ಕೆ ಮತ್ತೆ ಏನು ಬಿಸಿ ಮಾಡ್ಕೊಂಬದೇನು ಬೇಕಾಗಲ್ಲ. ಅದಕ್ಕೂ ಈಗ ಆಫ್ ಮಾಡೀನಿ. ಅದಾದಮೇಲೆ ಈಗ ಅನ್ನನೆಲ್ಲ ಈ ಥರ ಕೈಯಿಂದನೇ ಬಿಡಿ ಬಿಡಿ ಆಗೋಕ್ಕೆ ನೋಡಿ ಈ ಥರ ಆಯಿತು ಅನ್ನ. ಎಲ್ಲ ಅನ್ನನೂ ಇದೇ ಥರನೇ ಮಾಡಿಟ್ಕೊಂಡಿನಿ. ಇದಾದಮೇಲೆ ಇದು ಒಗ್ಗರಣೆ ಹಾಕಿದ್ನಲ್ಲ, ಅದು ಹಾಕಿ ಕಲಿಸ್ಕೋತೀನಿ. ಈಗ ಇಷ್ಟು ಗಟ್ಟಿ ಆಗಬೇಕು ನೋಡಿರಿ ಅದನ್ನು. ಗೊಜ್ಜು ಪುಳಿಯೋ ಪುಳಿಯೋಗರೆ ಗೊಜ್ಜು ಅಂತಿರಲ್ಲ, ಇದು ಗೊಜ್ಜು ತೆಗೆದಿಟ್ಕೊಂಡ್ರೆ ಮತ್ತು ಇದೇ ಥರ ಮಾಡಿ ತೆಗೆದಿಟ್ಕೊಂಡ್ರೆ ಒಂದು ವಾರ ತನಕ ಇರ್ತದೆ, ಏನು ಕೆಡೋಂಗಿಲ್ಲ, ಏನೂ ಆಗಂಗಿಲ್ಲ. ಮತ್ತು ನಾವು ರುಚಿ ನೋಡಿ ನಮಗೆ ಮತ್ತೊಂದು ಸ್ವಲ್ಪ ಉಪ್ಪು ಬೇಕಾದರೆ ಅದಷ್ಟೇ ಹಾಕ್ಕೋಬೇಕು. ಈಗ ಕಲಿಸ್ಕೋತೀನಿ ನೋಡಿ ಎಲ್ಲನೂ. ಅದು ಗೊಜ್ಜು ಹಾಕಿ ಕಲಿಸ್ಕೊಂಡ್ರೆ ಅನ್ನ ರೆಡಿ ಆಗ್ತದೆ. ನೀವು ಈ ಥರ ಮಾಡಿ ನಿಮ್ಮ ಮನೆಯಲ್ಲಿ, ನಿಮಗೂ ಟೇಸ್ಟು ಗೊತ್ತಾಗ್ತದೆ, ಇಷ್ಟ ಆಗ್ತದೆ. ಮುಂದಿನ ನಮಗೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹಾಗೆ ಹೊಸದಾಗಿ ನೋಡೋರು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಮುಂದಿನ ವೀಡಿಯೋದಾಗ ಸಿಗ್ತೀನಿ. ಇಷ್ಟೊತ್ತು ನೋಡಿದ್ದಕ್ಕೆ thank you so much.